ನಮ್ಮ ಮೈನಾರಿಟಿ ಕಮಿಷನ್ ಏನಿದೆ ಸ್ಟೇಟ್ದು, ಅದಕ್ಕೆ ಇದು ಒಂದು ಆ್ಯಕ್ಟ್ ಪ್ರಕಾರ, ಕರ್ನಾಟಕ ಮೈನಾರಿಟಿ ಕಮಿಷನ್ ಆ್ಯಕ್ಟ್ ಪ್ರಕಾರ ಇದು ರಚನೆ ಆಗಿದೆ. ಇದರಲ್ಲಿ ಇದು ಏಕೆ ಅಬ್ಜೆಕ್ಟಿವ್ಸ್, ಕರ್ತವ್ಯ ಏನೆಂದರೆ, ಮೈನಾರಿಟಿ ಹಕ್ಕುಗಳನ್ನು, ನಮ್ಮ ಸಂವಿಧಾನದಲ್ಲಿ ಏನೇನು ಹಕ್ಕುಗಳು ಇದೆ, ಆ ಹಕ್ಕುಗಳನ್ನು ನಾವು ಹೇಗೆ ಸೇಫ್ ಗಾರ್ಡ್ ಮಾಡಬೇಕು, ಪ್ರೊಟೆಕ್ಟ್ ಮಾಡಬೇಕು ಅಂತ ಇದು ಉದ್ದೇಶ. ಎರಡನೇದು, ಸ್ಟೇಟ್ನಲ್ಲಿ ಕಮ್ಯುನಲ್ ಹಾರ್ಮನಿ, ಕೋಮು ಸೌಹಾರ್ದತೆ ಮೇಂಟೈನ್ ಮಾಡಬೇಕು. ಇಲ್ಲಿ ಶಾಂತಿ ಕಾಪಾಡಬೇಕು, ಡೆವಲಪ್ಮೆಂಟ್ ಆಗಬೇಕು. ಜನರಿಗೆ ಶಾಂತಿ ಇದ್ದರೆ ಕೆಲಸ ಮಾಡಲಿಕ್ಕೆ, ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಒಂದು ದೊಡ್ಡದು ಉದ್ದೇಶ ಕಮಿಷನ್ಗೆ ಕೊಟ್ಟಿದ್ದಾರೆ ಆ್ಯಕ್ಟ್ ಪ್ರಕಾರ. ಆ ದಿಶೆಯಲ್ಲಿ ನಾವು ಈಗ ಎಲ್ಲ ಮೈನಾರಿಟಿ ಕಮ್ಯುನಿಟೀಸ್ಗೆ ಸೇರಿ ಎಲ್ರಿಗೆ ಜೋಡಿಸಿ ಕೆಲಸ ಮಾಡಬೇಕು. ಅವ್ರಿಗೆ ಏನೇನು ಪ್ರಾಬ್ಲಮ್ ಇದೆ, ಇಶ್ಯೂಸ್ ಇದೆ, ನಾವು ಡೈರೆಕ್ಟಾಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಪೂರ್ತಿ ಸ್ಟೇಟ್ನಲ್ಲಿ ಪ್ರವಾಸ ಮಾಡಿ, ಕೇಳಿಬಿಟ್ಟು, ಕಾಂಟ್ಯಾಕ್ಟ್ ಮಾಡಿ, ತಿಳ್ಕೊಂಡು, ಅದು ಕಮಿಷನ್ ಏನೇನು ಯಾವ ರೀತಿಯಲ್ಲಿ ಅವ್ರಿಗೆ ಸಹಾಯ ಮಾಡುವುದು ನಾವು ಮಾಡಲಿಕ್ಕೆ ಶುರು ಮಾಡಿದ್ದೀವಿ. ಅದರ ಜೊತೆಯಲ್ಲಿ ನಾವು ಅದು ನಮ್ಮ ಕಮಿಷನ್ನಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲದಿದ್ದರೆ ನಾವು ಅದು ನಮ್ಮ ಸರ್ಕಾರಕ್ಕೆ ನಾವು ರೆಕಮೆಂಡೇಷನ್ ಮಾಡಿ ಕಳಿಸ್ಕೊಡ್ತೀವಿ. ಈ ಕಮ್ಯುನಿಟೀಸ್ಗೆ, ಈ ಮೈನಾರಿಟೀಸ್ಗೆ ಇದು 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 ತೊಂದರೆ ಆಗ್ತಾ ಇದೆ ಅಥವಾ ಸೌಲಭ್ಯಗಳು ಬೇಕಾಗುತ್ತೆ, ಅದು ನೀವು ದಯವಿಟ್ಟು ಇದರ ಬಗ್ಗೆ ನೀವು ಗಮನ ಕೊಡಿ ಅಂತ ನಾವು ಓರಿಯೆಂಟೆಡ್ ಒಂದು ಯಾವುದನ್ನ ಒಂದು ವಿಲೇಜ್ ಲೆವೆಲಿಂದ ಸ್ಟೇಟ್ ಲೆವೆಲ್ ತನಕ ಒಂದು ಕಮಿಟಿ, ಸಮಿತಿ ಏನು ಅದು ಆಗುತ್ತೆ, ಅದು ಚರ್ಚೆ ಮಾಡಿ ಜನರ ಜೊತೆಯಲ್ಲಿ ನಾವು ಒಂದು ತೀರ್ಮಾನ ತಗೊಂಡು ಅದು ಕೆಲಸ ಮಾಡ್ತೀವಿ.
ಸರ್, ಹೊಸ ಯೋಜನೆಗಳೇನಾದರೂ ಕೈಗೊಂಡಿದ್ದೀರಾ ಜಾರಿಗೆ?
ಏನೇ ಅಂದರೆ, ನಾವು ಈಗ ನಮಗೆ ಬೇಕಾಗಿರೋದು ಒಂದು ಮೂರು ವಿಷಯಗಳು ಇದೆ. ಒಂದು ಎಜುಕೇಷನ್ ಇದೆ, ಒಂದು ಎಂಪ್ಲಾಯ್ಮೆಂಟ್ ಇದೆ, ಜಾಬ್ ಎಂಪ್ಲಾಯ್ಮೆಂಟ್ ಯುವಕರಿಗೆ ಆಗಲಿ, ಎಲ್ರಿಗೆ ಆಗಲಿ, ಮಹಿಳೆಯರೇ ಆಗಲಿ. ಮತ್ತು ನೆಕ್ಸ್ಟು ನಮಗೆ ಇರೋದು ಕೋಮು ಸೌಹಾರ್ದತೆ. ಈ ಮೂರು ನಾವು ಫೋಕಸ್ ಮಾಡ್ಕೊಳ್ತಾ ಇದ್ದೀವಿ ಕಮಿಷನ್ ಈಗ. ಫಸ್ಟ್ ನಮ್ಮದು ರುಟೀನ್ ಜಾಬ್, ಎಲ್ರದ್ದು ಏನು ಹಕ್ಕುಗಳಿದೆ ಅದು ಕಾನೂನು ಪ್ರಕಾರ ಅದನ್ನು ಜಾರಿಗೆ ತರಬೇಕು, ಸರ್ಕಾರ ತರಬೇಕು. ಅದು ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ, ಸ್ಟೇಟ್ ಲೆವೆಲ್ನಲ್ಲಿ ಅದನ್ನು ನಾವು ಮಾನಿಟರ್ ಮಾಡ್ತೀವಿ. ಎಲ್ಲಿ ಎಲ್ಲಿ ಅಲ್ಲಿ ಕೊರತೆ ಇದೆ, ಅದು ನಾವು ಅದು ಹೋಗಿ ಅವರಿಗೆ ಅದು ಸರಿಪಡಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದು ರುಟೀನ್ ವರ್ಕ್ ನಾವು ಮಾಡಿ, ಅದ್ರ ಜೊತೆಯಲ್ಲಿ ನಾವು ಮೂರು ವಿಷಯದಲ್ಲಿ ಈ ವರ್ಷ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಒಂದು ಎಜುಕೇಷನ್, ಒಂದು ಎಲ್ಲ ಮಕ್ಕಳಿಗೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಮಾಡೋದು ಕೆಲಸ ಅದು. ನಾವು ಮೈನಾರಿಟೀಸ್ಗೆ ಎಲ್ಲ ಮಕ್ಕಳು ಸ್ಕೂಲ್ಸ್ಗೆ ಸೇರಬೇಕು. ಅವರು ಪಾರ್ಸಿ ಇರಲಿ, ಸಿಖ್ ಇರಲಿ, ಬುದ್ಧ ಇರಲಿ, ಯಾರನ್ನೇ ಇರಲಿ, ಎಲ್ಲರ ಮಕ್ಕಳು ಸ್ಕೂಲ್ಗೆ ಸೇರಬೇಕು, ಒಳ್ಳೆ ಎಜುಕೇಷನ್ ಬೇಕು ಅವ್ರಿಗೆ. ಸೆಕೆಂಡ್ಲಿ, ಓದಿದವ್ರಿಗೆ ಕೆಲಸ ಬೇಕು. ಕೆಲಸ ಮಾಡಲಿಕ್ಕೆ ಅವ್ರಿಗೆ ಏನು ಸೌಲಭ್ಯ ಬೇಕಾಗುತ್ತೆ, ಏನು ಸ್ಕಿಲ್ಸ್ ಬೇಕಾಗುತ್ತೆ ಅದು. ಮತ್ತು ನಾವು ಮಾಹಿತಿಗಳು ಅವ್ರಿಗೆ ಗೊತ್ತಿಲ್ಲ, ಓದಿದ್ದಾರೆ, ಡಿಗ್ರಿ ಇದೆ, ಎಲ್ಲ ಇದೆ, ಬಟ್ ಕೆಲಸ ಎಲ್ಲಿದೆ ಅಂತ ಗೊತ್ತಿಲ್ಲ, ಅವ್ರು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅದರ ಬಗ್ಗೆ ನಾವು ಅವ್ರಿಗೆ ಗೈಡ್ ಮಾಡಲಿಕ್ಕೆ ಒಂದು ನಾವು ಪೋರ್ಟಲ್ ನಾವು ಕಮಿಷನಲ್ಲಿ ಓಪನ್ ಮಾಡ್ತಾಯಿದ್ದೀವಿ. ಅವರು ಈಗ ಯಾರು ಅನ್ಎಂಪ್ಲಾಯ್ಡ್ ಇದ್ದಾರೋ ಇಲ್ಲಿ ನಮ್ಮಲ್ಲಿ ರಿಜಿಸ್ಟರ್ ಮಾಡಿದರೆ ಅವ್ರಿಗೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ, ಎಲ್ಲಿ ಎಲ್ಲಿ ಜಾಬ್ ಇದೆ, ಅವ್ರು ಅಪ್ಲೈ ಮಾಡ್ಬೋದು, ಟ್ರೈ ಮಾಡ್ಬೋದು. ಅವ್ರಿಗೆ ಏನನ್ನ ಅದಕ್ಕೆ ಸಹಾಯ ಬೇಕಾದರೆ, ಗೈಡೆನ್ಸ್ ಬೇಕಾದರೆ ಅದನ್ನು ನಾವು ಕೊಡೋದು ಅರೇಂಜ್ಮೆಂಟ್ ಮಾಡ್ತೀವಿ ಕಮಿಷನಿಂದ.
So any charge for that paper portal and all it is?
Pardon?
You're charging any for the portal fees it is?
No. ಅಲ್ಲೇ ಮಿಲ್ಲರ್ಸ್ ರೋಡ್ನಲ್ಲಿ ಜಾಬ್ ಫೇರ್, ಇನ್ನೊಂದು ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಅಂತ ಇದೆ, ಅವ್ರ ಜೊತೆಯಲ್ಲಿ ಸೇರಿಕೊಂಡು ನಾವೊಂದು ಜಾಬ್ ಫೇರ್ ಮಾಡಿದ್ದೀವಿ. ಅದರಲ್ಲಿ ಆಲ್ಮೋಸ್ಟ್ 7,000ದಿಂದ ಜಾಸ್ತಿ.
ಮೊನ್ನೆ ಕಳೆದ ಭಾನುವಾರ ಮಾಡಿದ್ದು.
ಮೊನ್ನೆ ಭಾನುವಾರ ಇಲ್ಲ.
ಬರಬೇಕಿತ್ತು.
7,000 ಮಕ್ಕಳು, ಯುವಕರು ಬಂದು ಅಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ ME, BE ಮಾಡಿದವರು, ME ಮಾಡಿದವರು, ಡಿಗ್ರಿ ಹೋಲ್ಡರ್ಸು, SLC, PUC, ITI, diploma ಮಾಡಿದವರು ಎಲ್ಲ ಬಂದು ಅವರು ರಿಜಿಸ್ಟರ್ ಮಾಡಿ ಆಲ್ಮೋಸ್ಟ್ ಒಂದು 2,000 ಅಪ್ಲಿಕೆಂಟ್ಗೆ ಅಲ್ಲಿ ಜಾಬ್ ಆಫರ್ಸ್ ಅವರು 200 ಕಂಪನಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಕೊಡ್ತಿದ್ದಾರೆ. ಅದೇ ರೀತಿ ನಾವು ಮುಂದೆ ಇದು ಎಲ್ಲ ಎಲ್ಲರಿಗೆ, ಇದು ಬೇರೆ ಮೈನಾರಿಟೀಸ್ಗೆ ಅಂತ ಇಲ್ಲ. ಜಾಬ್ ಫೇರ್ ಯಾರ್ಯಾರು ಈಗ ಅನ್ಎಂಪ್ಲಾಯ್ಡ್ ಇದ್ದಾರೆ, ಎಲ್ಲರೂ ಅಲ್ಲಿ ಬಂದು ಭಾಗವಹಿಸ್ಬೋದು. ಇದೇ ರೀತಿ ನಾವು ಬೇರೆ ಬೇರೆ ಕಡೆನೂ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.